ಅಕ್ರಮವಾಗಿ ಸಂಗ್ರಹಿಸಿ ಇಟ್ಟಿದ್ದಂತಹ ಮಿನಿ ಸಿಲಿಂಡರ್ಗಳು ಭಾರಿ ಪ್ರಮಾಣದಲ್ಲಿ ಸ್ಫೋಟ ಸಂಭವಿಸಿವೆ. ಬಾಗಲಕೋಟೆ ಜಿಲ್ಲೆ ಬಾದಾಮಿಯ ಶಿವಾಜಿ ಸರ್ಕಲ್ ಬಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮಿನಿ ಸಿಲಿಂಡರ್ಗಳನ್ನ ಒಂದೆಡೆ ಸಂಗ್ರಹಿಸಿ ಇಡಲಾಗಿತ್ತು. ನೋಡ ನೋಡ್ತಾ ಇದ್ದಂತೆ ಏಕಾಏಕಿ ಸ್ಫೋಟ ಸಂಭವಿಸಿ ನಾಲ್ವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇನ್ನು ಗಾಯಗೊಂಡಿದ್ದಂತಹ ನಾಲ್ವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸಿಲಿಂಡರ್ ಸ್ಫೋಟದ ಭಯಾನಕ ದೃಶ್ಯ ಮೊಬೈಲ್ನಲ್ಲೂ ಕೂಡ ಸೆರೆಯಾಗಿದೆ. ಸ್ಫೋಟದಿಂದ ಇಡೀ ರಸ್ತೆಯುದ್ದಕ್ಕೂ ಬೆಂಕಿ ಆವರಿಸಿಕೊಂಡಿತ್ತು. ಸ್ಫೋಟ ಕಂಡು ಸ್ಥಳದಲ್ಲಿ ಇದ್ದಂತಹ ಜನ, ಹೋಮ್ ಗಾರ್ಡ್ಗಳು ಅಲ್ಲಿಂದ ಪಾರಾಗಿ ಓಡಿದ್ದಾರೆ. ದಾದಾಫೀರ್ ಜಮಾದಾರ್ ಎಂಬುವರು ತಮ್ಮ ಅಂಗಡಿಯಲ್ಲಿ ಸಂಗ್ರಹಣೆ ಮಾಡಿ ಇಟ್ಟಂತಹ ಸಿಲಿಂಡರ್ಗಳು ಸ್ಫೋಟ ಆಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ದಾದಾಫೀರ್ ಸೇರಿ ಒಟ್ಟು ಮೂವರು ಹೋಮ್ ಗಾರ್ಡ್ಗಳಿಗೆ ಗಾಯಗಳಾಗಿದೆ. ಗಾಯಾಳುಗಳಿಗೆ ಬಾದಾಮಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಇನ್ನು ಸ್ಫೋಟಗೊಂಡಿರುವಂತಹ ಸ್ಥಳಕ್ಕೆ ಬಾದಾಮಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮುಂದುವರೆಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗುರು ಹಿರೇಮಠ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗುರು ಹಿರೇಮಠ್, ಸಂಗ್ರಹಣೆ ಮಾಡಿ ಇಟ್ಟಿದ್ದಂತಹ ಮಿನಿ ಸಿಲಿಂಡರ್ಗಳು ಸ್ಫೋಟಗೊಂಡು ಒಂದು ಭಾರಿ ದುರಂತವೇ ಸಂಭವಿಸಿದೆ. ಏನಿದು ಘಟನೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ?
ಆ ಸಂತೋಷ್, ಅಂದ್ರೆ ಬಾದಾಮಿ, ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿ ರಾತ್ರಿ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಸುಮಾರಿಗೆ ನಡೆದಿರ್ತಕ್ಕಂತ ಘಟನೆ ಅಂತಾನೆ ಹೇಳ್ಬೇಕಾಗತ್ತೆ. ಏನು ಏನು ಎಲ್ಲರೂ ಕೂಡ ಏನು ನಿದ್ದೆಯಲ್ಲಿ ಜಾರುವಂತ ಸಂದರ್ಭದಲ್ಲಿ ಅಕ್ರಮವಾಗಿ ಆ ಸಿಲಿಂಡರ್ ಏನು ಅಂಗಡಿಯಲ್ಲಿ ಸೇರಿಟ್ಟುಕೊಟ್ಟ ಅಂಗಡಿಯಲ್ಲಿ ಅಂದ್ರ ಮಾಹಿತಿ ಪ್ರಕಾರ ಈಗ ಅಲ್ಲಿ ಸಿಲಿಂಡರ್ ಅನ್ನ ಅಕ್ರಮವಾಗಿ ಅಲ್ಲಿ ಆ, ಅಂದ್ರೆ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರು. ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ಅಲ್ಲಿ ಆ ಫಿಲ್ಟರ್ ಮಾಡಿ ಕೊಡುವಂತ ಕೆಲಸವನ್ನ ಅಲ್ಲಿ ಮಾಡ್ತಿದ್ರು ಅನ್ನುವಂಥದ್ದು ಇವತ್ತು ಬೆಳಕಿಗೆ ಬಂದಿರುವಂತದ್ದು. ಅಂದ್ರೆ ಪಂಚರ್ ಅಂಗಡಿಯಲ್ಲಿ ಅಂತ ಪ್ರಮುಖವಾಗಿರ್ತಕ್ಕಂಥ ಪಂಚರ್ ಮತ್ತು ಸೈಕಲ್ ಅಂಗಡಿಯಲ್ಲಿ ತಾವು ಆ ಪ್ರಮುಖವಾಗಿರ್ತಕ್ಕಂಥ ಬಾದಾಮಿಯ ಶಿವಾಜಿ ಸರ್ಕಲ್, ಅದು ಮುಖ್ಯವಾಗಿರ್ತಕ್ಕಂಥ ಬಾದಾಮಿಯ ಒಂದು ಸಿಟಿಯಲ್ಲಿ ಇರ್ತಕ್ಕಂಥ ಒಂದು ಆ ಒಂದು ಸೈಕಲ್ ಅಂಗಡಿ ಇದು. ಅಂದ್ರೆ ಪ್ರಮುಖವಾಗಿರ್ತಕ್ಕಂಥ ಅಲ್ಲಿ ಸಿಲಿಂಡರ್ ಅನ್ನ ಫಿಲ್ಟರ್ ಮಾಡಿ ಕೊಡುವಂತ ಕೆಲಸವನ್ನ ಮಾಡ್ತಿದ್ರು. ಅಲ್ಲಿ ಅಂದ್ರೆ ಇಪ್ಪತ್ತು ಕೆಜಿ ಸಿಲಿಂಡರ್ ಅನ್ನ ಐದು ಕೆಜಿ ಸಿಲಿಂಡರ್ಗೆ ಟ್ರಾನ್ಸ್ಫರ್ ಮಾಡಿಕೊಡುವಂತ ಕೆಲಸವನ್ನ ಮಾಡ್ತಿದ್ರು ಅನ್ನುವಂತ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು.
ಓಕೆ
ಪ್ರಮುಖವಾಗಿ ಈಗಾಗಲೇ ಜಾಪೀರ್ ಎಂಬತಕ್ಕಂತ ಏನು ದಾದಾ ಜಾದಿ ಜಾಪೀರ್ ಅಂತಕ್ಕಂತ ಸೇರಿದಂತೆ ಐವರಿಗೆ ಗಂಭೀರ ಗಾಯ ಆಗಿದೆ. ಅದರ ಜೊತೆಗೆ ಹೋಮ್ ಗಾರ್ಡ್ಗಳಿಗೆ ಕೂಡ ಗಂಭೀರ ಗಾಯ ಆಗಿದೆ ಅನ್ನುವಂತ ಮಾಹಿತಿ ಕೂಡ ಈ ಬೆಳಗ್ಗೆಯಿಂದ ಲಭ್ಯವಾಗಿರುವಂತದ್ದು. ಆದ್ರೆ ಪ್ರಮುಖವಾಗಿ ಈಗ ಮತ್ತಷ್ಟು ಜನರು ಕೂಡ ಗಾಯಾಳುಗಳಾಗಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಈಗಷ್ಟೇ ಎಸ್ ಪಿ ಅವರು ಕೂಡ ನೀಡಿರುವಂತದ್ದು. ಅಂದ್ರೆ ಒಟ್ಟು ಎಂಟು ಜನರಿಗೆ ಗಂಭೀರ ಗಾಯ ಆಗಿರುವಂತದ್ದು. ಪ್ರಮುಖವಾಗಿರ್ತಕ್ಕಂಥ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ತಾಲೂಕು ಆಸ್ಪತ್ರೆಯಲ್ಲಿ ಕೂಡ ಚಿಕಿತ್ಸೆಯನ್ನ ಕೂಡ ಪಡಿತಾ ಇರುವಂತದ್ದು. ಅಂದ್ರೆ ಪ್ರಮುಖವಾಗಿರ್ತಕ್ಕಂಥ ಅಂದ್ರೆ ಅಕ್ರಮವಾಗಿ ಸಂಗ್ರಹಿಸಿರ್ತಕ್ಕಂಥ ಏನು ಆ ಸಿಲಿಂಡರ್ಗಳನ್ನ ಇವರು refill ಮಾಡ್ಕೊಡುವಂತ ಕೆಲಸವನ್ನ ಮಾಡ್ತಿದ್ರು.
Okay
ಆದ್ರೆ ಸ್ಥಳಕ್ಕೆ ಬಂದಿರತಕ್ಕಂತ ಅಧಿಕಾರಿಗಳಿಗೂ ಕೂಡ ಅಲ್ಲಿಯ ಸ್ಥಳೀಯರು ಕೂಡ ಆ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಅಂದ್ರೆ ಪ್ರಮುಖವಾಗಿರ್ತಕ್ಕಂಥ ಅಂಗಡಿಗಳಲ್ಲಿ ಈ ರೀತಿಯಾಗಿ ಸಿಲಿಂಡರ್ಗಳಿಗೆ ನೀವು ಹೆಂಗೆ ಅವಕಾಶ ಕೊಟ್ರಿ ಅನ್ನುವಂತ ಮಾಹಿತಿಯನ್ನ ಅಲ್ಲಿಯ ಸಾರ್ವಜನಿಕ ವಲಯದಲ್ಲಿ ಕೂಡ ಚರ್ಚೆ ಆಗ್ತಿರುವಂತದ್ದು.
okay
ಇದರ ಹೊಣೆ ಯಾರು ಹೊರ್ತಾರೆ, ಅವರ ಮೇಲೆ ಕೂಡ ಕಂಪ್ಲೇಂಟ್ ಆಗ್ಬೇಕು ಅನ್ನುವಂತ ಮಾಹಿತಿಯನ್ನ ಈಗ ಅಲ್ಲಿರ್ತಕ್ಕಂಥ ಸ್ಥಳೀಯರು ಕೂಡ ಹೇಳ್ತಿರುವಂತದ್ದು. ಈಗ ಸದ್ಯ ಈಗಾಗಲೇ S P Amarnath S P ಅವರು ಕೂಡ ಭೇಟಿಯನ್ನ ಕೊಟ್ಟಿರುವಂತದ್ದು. ಸಿದ್ಧಾರ್ಥ್ ಗೋಯಲ್ ಅಂತಕ್ಕಂಥ ಎಸ್ ಪಿ ಅವರು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಇದರಲ್ಲಿ ಯಾರೇ ಕೂಡ ಆ ಇಲ್ಲಿ ಅಕ್ರಮವಾಗಿ ಏನು ಆ ಸಿಲಿಂಡರ್ ಏನು ರಿಫಿಲ್ ಮಾಡಿಕೊಡುವಂತ ಕೆಲಸವನ್ನ ಮಾಡಿದ್ರು.
okay
ಈಗಾಗಲೇ ಅವರ ಇಬ್ಬರನ್ನು ಕೂಡ ನಾವು ಬಂಧನಕ್ಕೆ ಒಳಪಡಿಕ ಅಂದ್ರೆ ಕಸ್ಟಡಿಗೆ ತೆಗೆದುಕೊಂಡಿದ್ದೇವೆ. ಇದರ ಹಿಂದೆ ಏನೆಲ್ಲ ಎಷ್ಟು ದಿನಗಳಿಂದ ಮಾಡ್ತಿದ್ರು, ಇದರ ಹಿಂದೆ ಆ ಈ ಬಾಗಲಕೋಟೆ ಜಿಲ್ಲೆಯ ಸುತ್ತಮುತ್ತ ಎಲ್ಲವೂ ಕೂಡ ನಾವು ಪರಿಶೀಲನೆ ಮಾಡ್ತೀವಿ.
okay
ಅಗ್ನಿಶಾಮಕ ದಳದವರ ಜೊತೆಗೆ ನಾವು ಅಲ್ಲಿ ಏನೇನಾಗಿತ್ತು ಅನ್ನೋದ್ರ ಬಗ್ಗೆ ಎಲ್ಲ ಕುಲಂಕುಷವಾಗಿ ಮಾಹಿತಿಯನ್ನ ತೆಗೆದುಕೊಳ್ತೀವಿ ಅನ್ನುವಂತ ಮಾಹಿತಿಯನ್ನ ಕೂಡ ನೀಡಿರುವಂತದ್ದು. ಸಂತೋಷ್, ಒಟ್ಟಾರೆಯಾಗಿ ಏನು ಬಾದಾಮಿಯಲ್ಲಿ ನಡೆದಿರ್ತಕ್ಕಂತ ಏನು ಆ ಗಣಪತಿ ಉತ್ಸವದ ಒಂದು ರಸಮಂಜರಿ ಕಾರ್ಯಕ್ರಮ ಇರುತ್ತೆ. ಆ ಸಂದರ್ಭದಲ್ಲಿ ಏನು ಆ ಆ ಭಾಗಕ್ಕೆ ಹೋಗುವಂತ ಸಂದರ್ಭದಲ್ಲಿ ಹೋಮ್ ಗಾರ್ಡ್ ಅನ್ನ ಕರೆದುಕೊಂಡು ಹೋಗುವಂತ ಕೆಲಸ ಜಾಫೀರ್ ಅವರು ಮಾಡ್ತಾರೆ.
okay
ಅಂದ್ರೆ ಅಲ್ಲಿ ಏನಾಗಿದೆ ಅಂತಕ್ಕಂತ ನೋಡೋಣ ಅಂತಕ್ಕಂತ ಮಾಹಿತಿಯನ್ನ ಕೂಡ ಹೋದಂತ ಸಂದರ್ಭದಲ್ಲಿ ಸಿಲಿಂಡರ್ ಫಸ್ಟ್ಗೆ ಒಂದು ಸಿಲಿಂಡರ್ ಸ್ಫೋಟ ಆಗಿರುತ್ತೆ. ಅದಾದ ಬಳಿಕ ಒಟ್ಟು ಐದು ಸಿಲಿಂಡರ್ ಸ್ಫೋಟ ಆಗುವಂತ ಸಂದರ್ಭ ಇತ್ತು. ಆದ್ರೆ ಇಲ್ಲಿ ಆ ಮುಂಜಾಗ್ರತಾ ಕ್ರಮವಾಗಿ ಸಾರ್ವಜನಿಕರು ಒಂದಿಷ್ಟು ಮಾಹಿತಿಯನ್ನ ಕೊಡೋದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಇಲ್ಲಿ ಅಗ್ನಿಶಾಮಕ ದಳ.
okay ಓಕೆ ಧನ್ಯವಾದಗಳು ಗುರು ಹಿರೇಮಠ್ ನಿಮ್ಮೆಲ್ಲ ಮಾಹಿತಿ.